Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ಮತ್ತೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಹಬ್ಬದ ವ್ಲಾಗ್ ಇತ್ತು, ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಸೊ ಏನಪ್ಪ ಇದು ಇಷ್ಟೊಂದು ದಿನ ಗ್ಯಾಪ್ ಆಯಿತು ಅಂತ ಅಂದ್ಕೊಂಡ್ರೆ, ಹೌದು ಫ್ರೆಂಡ್ಸ್, ನನಗೂ ಹಾಗೆ ಅನ್ನಿಸ್ತು. ತುಂಬ ದಿನ ಗ್ಯಾಪ್ ಕೊಟ್ಟು ಇದೇ ಫಸ್ಟ್ ಟೈಮ್ ನಾನು ವ್ಲಾಗ್ ಮಾಡ್ತಾಯಿರೋದು. ಏನಂದರೆ ಫ್ರೆಂಡ್ಸ್, ನಾನು ನಿಮಗೆ ಆಲ್ರೆಡಿ ಹೇಳಿದ್ದೆ ರೀಸನ್ ಏನಂತೇಳಿ. ಕಾಲು ನೋವು ಜಾಸ್ತಿ ಆಗಿತ್ತು, ಅದ್ರ ಜೊತೆಗೆ ಜ್ವರ, ಶೀತ, ಕೆಮ್ಮು, ಥ್ರೋಟ್ ಕೂಡ ನನಗೆ ವಾಯ್ಸ್ ಇರಲಿಲ್ಲ, ವಾಯ್ಸೇ ಹೋಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ಒಂದು ಎರಡು ದಿನದಿಂದ ವಾಯ್ಸು ಸರಿ ಹೋಗಿದೆ, ಇನ್ನೂ ಕರೆಕ್ಟ್ ಆಗಿಲ್ಲ. ಆದರೂ ಜಾಸ್ತಿ ಗ್ಯಾಪ್ ಆಯ್ತಲ್ಲ ಅಂತೇಳಿ ವ್ಲಾಗ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಹಬ್ಬದ ಹಿಂದಿನ ದಿನದ ವ್ಲಾಗು. ಹಬ್ಬದ ಹಿಂದಿನ ದಿನ ಇನ್ನೇನು ಕ್ಲೀನಿಂಗ್ ಕೆಲಸ ಸ್ವಲ್ಪ ಎಲ್ಲ ಮಾಡಿಕೊಂಡೆ. ಇನ್ನು ಪಾತ್ರೆಗಳೇನೂ ತೊಳಿಲಿಲ್ಲ ಹಬ್ಬಕ್ಕೆ, ಯಾಕಂದರೆ ನೀರಿನ ಪ್ರಾಬ್ಲಮ್ ವಿಪರೀತ. ಒಂದು ಬೆಡ್ಶೀಟ್ಗಳು ಒಕ್ಕೋಬೇಕು ಅಂದರೂ ಯೋಚನೆ ಮಾಡಬೇಕಿತ್ತು, ಆ ಥರ ನೀರಿನ ಸಮಸ್ಯೆ ಇತ್ತು. ಹಾಗಾಗಿ ಯಾವುದೂ ಸರಿಯಾಗಿ ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ, ಜಸ್ಟ್ ಒರೆಸ್ಕೊಳ್ಳೋದು ಮಾಡೋದು. ಹಬ್ಬ ಬೇರೆ ಹಾಗೆ ಬಿಡೋಕ್ಕಾಗಲ್ಲ ಅಂತ ಕೂತ್ಕೊಂಡು ತನು ಎಲ್ಪ್ ತೊಗೊಂಡು ಎಲ್ಲ ಮಾಡಿಕೊಂಡೆ. ಸಂಜೆ ಡ್ರೆಸ್ ಏನು ತೊಗೊಂಡಿಲ್ಲ ಅಂಥೇಳಿ ಸಂಜೆ ಫೋರ್ ಬ್ಲಾಕ್ ಕಡೆ ಹೋದ್ವಿ ನಾನು ತನು.
ಮನೆಯಿಂದ ಮೆಟ್ರೋ ಸ್ಟೇಷನ್ ತನಕ ಆಟೋ ಬುಕ್ ಮಾಡಿಕೊಂಡು ಮೆಟ್ರೋದಲ್ಲಿ ಫೋರ್ತ್ ಬ್ಲಾಕ್ ಹೋದ್ವಿ.
ಅಲ್ಲಿ ಹೋಗಿ ಒಂದು ತನುಗೆ ಕುರ್ತಿ ಥರ ಕೊಡ್ಸಮ್ಮ ಅಂತಂದ್ಲು. ರೀಸೆಂಟಾಗಿ ಮದುವೆಗೆ ಲೆಹಂಗಾ ಎಲ್ಲ ತೊಗೊಂಡಿದ್ದೆ ಅಲ್ವಾ, ಹಂಗಾಗಿ ಅವಳು ಕುರ್ತಿ ಕೇಳಿದ್ಲು ಅಂತೇಳಿ ಕುರ್ತಿ ಮತ್ತು ಒಂದು ಲೆಗ್ಗಿನ್ಸ್ ಅವಳಿಗೆ ಕೊಡಿಸ್ದೆ. ನಾನೊಂದು ಕುರ್ತಿ ತೊಗೊಂಡೆ, ಲೆಗ್ಗಿನ್ಸ್ ಕೂಡ ತೊಗೊಳ್ಲಿಲ್ಲ. ನನ್ನ ಹಸ್ಬೆಂಡ್ ತಗೋ ಅಂದರು. ನಾನು ಮೊನ್ನೆ ಮೊನ್ನೆ ಒಂದು ಸೀರೆ ಎಲ್ಲ ತೊಗೊಂಡಿದ್ದೆ, ಮತ್ತು ಬಟ್ಟೆಗೆ ಏನು ಹಾಕೋದು ಅಂತೇಳಿ ನಾನು ಬೇಡ ಅಂತ ಸುಮ್ಮನೆ ಅದೇ. ನನ್ನ ಹಸ್ಬೆಂಡ್ಗೂ ಟೀ ಶರ್ಟು ಅದು ಇದು ತೊಗೊಂಡೆ. ತೊಗೊಂಡು ವಿಪರೀತ ಕಾಲು ನೋವು, ಒಂದು ಹೆಜ್ಜೆ ಮುಂದೆ ಮೂವ್ ಮಾಡೋಕ್ಕಾಗ್ತಾಯಿಲ್ಲ, ಆ ಥರ ಕಾಲು ನೋವು ಶುರುವಾಗ್ಬಿಡ್ತು ಫೋರ್ ಬ್ಲಾಕಲ್ಲಿ. ಹಂಗೇನೆ ನಡ್ಕೊಂಡು ಇವಾಗ ನಾನು ತನು ಅಲ್ಲೇ ಸ್ವಲ್ಪ ಓಡಾಡಿ ಏನು ಬೇಕೆಲ್ಲ ತೊಗೊಂಡು ಅಲ್ಲೇ ವೆಯ್ಟ್ ಮಾಡಿದ್ವಿ ಕೂತ್ಕೊಂಡು. ಸುಮಾರು ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೂಡ ಬಂದರು ಫೋರ್ ಕ್ಲಾಕಿಗೆ. ಅವ್ರು ಬಂದು ನಮ್ಮನ್ನು ಕರ್ಕೊಂಡು ಸಾರಕ್ಕಿ ಮಾರ್ಕೆಟ್ ಕಡೆ ಬಂದ್ವಿ. ಸಾರಕ್ಕಿ ಮಾರ್ಕೆಟ್ ಕಡೆ ಬಂದು ಸ್ವಲ್ಪ ಏನೆಲ್ಲ ಬೇಕು ಅದನ್ನೆಲ್ಲ ನಾನು ನನ್ನ ಹಸ್ಬೆಂಡು ಇಳಿದೋಗ್ಬಿಟ್ಟು ಏನು ಬೇಕೆಲ್ಲ ತೊಗೊಂಡ್ವಿ. ಹೂವು, ಹಣ್ಣು, ಇನ್ನೆಲ್ಲ ಏನು ಬೇಕು ಅದನ್ನು ನೋಡಿಕೊಂಡು ತೊಗೊಂಡ್ವಿ. ಸಣ್ಣದಾಗಿ ಶಾಪಿಂಗ್ ಮಾಡಿದ್ವಿ. ನಿಜ ಹೇಳ್ಬೇಕಂದ್ರೆ ಏನು ಮಾಡೋಕ್ಕೂ ಮನಸ್ಸಿಲ್ಲ ನನಗೆ, ಆದರೂ ಹಬ್ಬ ಬಿಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಏನು ಬೇಕೆಲ್ಲ ತೊಗೊಂಡಿದ್ದಾಯಿತು. ನೋಡ್ತಾ ಇದ್ರಲ್ಲ ಹೂವು ಎಲ್ಲ ಎಷ್ಟು ಇಟ್ಟಿದ್ದಾರೆ. ನನಗೆ ಹಬ್ಬ ಟೈಮಲ್ಲಿ ಮಾರ್ಕೆಟ್ ನೋಡೋಕೆ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಯೂಶ್ವಲಿ ಇಲ್ಲೇ ಬರೋದು ಸಾರಕ್ಕಿ ಮಾರ್ಕೆಟಿಗೆ. ಎಲ್ಲ ತೊಗೊಂಡು ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಅಡುಗೆ ಏನು ಮಾಡೋ ಹಾಗಿರಲಿಲ್ಲ, ಅನ್ನ ಮಾತ್ರ ಮಾಡ್ಕೋಬೇಕಿತ್ತು, ಸಾಂಬಾರಿತ್ತು.
ಹಂಗಾಗಿ ಹೋಗ್ತಾಯಿದ್ದೀವಿ. ಆಮೇಲೆ ಕಾಲು ಬೇರೆ ನೋವು ಶುರುವಾಯ್ತಲ್ವ ಫ್ರೆಂಡ್ಸ್, ತುಂಬಾ ಕಾಲು ನೋವು ಇವಾಗಿಂದ ಶುರುವಾಯಿತು. ಇದಕ್ಕೆ ಹಿಂದೆ ನನಗೆ ಹಬ್ಬದ್ಕಿಂತ ಹಿಂದೆ ಅಷ್ಟೊಂದು ನನಗೆ ಪೇಯ್ನು ಇತ್ತು, ತುಂಬ ಪೇಯ್ನು, ನಡೆಯೋಕ್ಕೆ ಆಗಲ್ಲ ಅನ್ನೋ ಮಟ್ಟಕ್ಕೇನು ಇರಲಿಲ್ಲ. ಆಮೇಲೆ ಏನಾಯಿತು, ಹಬ್ಬದ್ದು ಕೆಲಸಗಳು ಸ್ವಲ್ಪ ಮಾಡಿಕೊಂಡೆ ನೋಡಿ. ಮಾಡಿಕೊಂಡೆ ಅನ್ನೋದಕ್ಕಿಂತ ಮ್ಯಾಕ್ಸಿಮಮ್ ತನುನೇ ಪಾಪ ಮಾಡಿರೋದು. ನಾನು ಸ್ವಲ್ಪ ಕುತ್ಕೊಂಡು ಅದು ಇದು ಸಣ್ಣ ಪುಟ್ಟ ಕ್ಲೀನಿಂಗ್ಸು ಅಂಥದ್ದೆಲ್ಲ ಮಾಡಿಕೊಂಡೆ. ಆದ್ರೂ ಕೂಡ ನನಗೆ ಕಾಲು ನೋವು ಜಾಸ್ತಿನೇ ಆಗೋಯಿತು. ಆಮೇಲೆ ಆದರೂ ಹಬ್ಬ ಬಿಡೋಕ್ಕಾಗಲ್ಲ ಅಲ್ವಾ ಅಂತೇಳಿ ಬಂದಿದ್ದಾಯಿತು. ಆನ್ಲೈನಲ್ಲಿ ತನುಗೊಂದು ಗೌನ್ ಥರ ಒಂದು ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಹಬ್ಬಕ್ಕೆ ಬರಲಿಲ್ಲ. ಅದೇನಾದ್ರು ಬಂದಿದ್ದರೆ ಸುಮ್ಮನೆ ಏನೂ ತೊಗೊತಾನೆ ಇರಲಿಲ್ಲ, ಸುಮ್ಮನೆ ಇದ್ಬಿಡ್ತಾಯಿದ್ದೆ. ಬಂದಿಷ್ಟು ಓಡಾಡಿದ್ದಕ್ಕೇ ನನಗೆ ಆಗಲಿಲ್ಲ, ಅಷ್ಟು ಒಂದು ಟಯರ್ಡ್ ಥರ ಎಲ್ಲ ಆಯಿತು. ಆಮೇಲೆ ಮನೆಗೆ ಬಂದಾದಮೇಲೆ ತೊಗೊಂಬಂದಿದ್ದ ಕುರ್ತಿಗಳೇನಿತ್ತು ಆ ಕುರ್ತಿಗಳಿಗೆ ಸ್ಟಿಚ್ ಹಾಕ್ತಾಯಿದ್ದೀನಿ. ಸ್ಟಿಚಿಂಗ್ ಮಿಷಿನು ಎಲ್ಲ ಒರೆಸಿ ಆಯಿಲೆಲ್ಲ ಹಾಕಿ ಎಲ್ಲ ಕ್ಲೀನ್ ಮಾಡಿದ್ದೆ ಹಬ್ಬಕ್ಕೆ, ಎಲ್ಲ ಕ್ಲೀನ್ ಮಾಡೋಗಿದ್ದೆ. ಆಮೇಲೆ ಅದು ವಯರ್ ಕೂಡ ಎಲ್ಲ ಬಿಚ್ಕೊಂಡಿತ್ತು, ಅದು ಅಂದರೆ ದಾರ ಬರುತ್ತಲ್ವ ಅದು, ಅದನ್ನು ಎಲ್ಲ ಜಾಯಿಂಟ್ ಮಾಡಿ ಮಿಷಿನೆಲ್ಲ ಸ್ವಲ್ಪ ಸರಿ ಮಾಡ್ಕೊಂಡು ಹಾಳಾಗಿದ್ದೆಲ್ಲ ಸ್ಟಿಚ್ ಹಾಕ್ಕೊತಾ ಇದ್ದೀನಿ ಈಗ ಡ್ರೆಸ್ಗಳಿಗೆ. ಯೂಸ್ ಮಾಡೋಕ್ಕಿಂತ ಮುಂಚೆನೇ ಒಂದು ಸಲ ಎಲ್ಲ ನೀಟಾಗಿ ಸ್ಟಿಚ್ ಮಾಡಿ ಹಾಕ್ಕೊಂಡ್ರೆ ಅದು ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಇಲ್ಲಾಂದರೆ ಈ ತೊಗೊತೀವಲ್ವ ಈ ಫೋರ್ ಪ್ಲಾ ಕಡೆ ಎಲ್ಲ, ಅವೆಲ್ಲ ಏನು ಅಷ್ಟೊಂದು ಒಳ್ಳೆ ಸ್ಟಿಚ್ ಹಾಕಿರಲ್ಲ. ಒಳ್ಳೆ ಬ್ರ್ಯಾಂಡೆಡ್ ಕುರ್ತಿಗಳಾದರೆ ಚೆನ್ನಾಗಿ ಸ್ಟಿಚ್ ಮಾಡಿ ಓವರ್ಲಾಕ್ ಎಲ್ಲ ಮಾಡಿರ್ತಾರೆ, ಕೆಲವು ಮಾಡಿರಲ್ಲ. ಇದಕ್ಕೂ ಕೂಡ ಚೆನ್ನಾಗಿ ಓವರ್ಲಾಕ್ ಎಲ್ಲ ಮಾಡಿದರು. ಆದ್ರೂ ತೊಗೊಂಡು ಅದನ್ನು ಒಂದು ಸಲ ಸ್ಟಿಚ್ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ಅಡುಗೆ ಏನು ಮಾಡೋಂಗಿರಲಿಲ್ಲ, ರೈಸ್ ಒಂದು ಮಾಡ್ಕೋಬೇಕಿತ್ತು. ಹಂಗಾಗಿ ರೈಸ್ ಒಂದು ಮಾಡಿಕೊಂಡು ಇದನ್ನು ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಎಲ್ಲ ಮಲಗಿದ್ದಾಯ್ತು. ಅದು ಮಲಗಿದ ಮೇಲೆ ಬೆಳಗ್ಗೆನೇ ಬೇಗನೆ ಎದ್ದೆ, ಹಬ್ಬ ಅಲ್ವಾ ಅಂತೇಳಿ. ನಿಜ ಹೇಳ್ಬೇಕಂದ್ರೆ ಪೇಯ್ನಿಗೆ ರಾತ್ರಿ ಎಲ್ಲ ಪೂರ್ತಿ ನಿದ್ದೆನೇ ಇಲ್ಲ, ಕಂಪ್ಲೀಟ್ ನಂಗೆ ನಿದ್ದೆ ಇಲ್ಲ. ಸ್ವಲ್ಪ ಒಂದು ಮೂರು ಗಂಟೆ ಆ ಟೈಮಲ್ಲಿ ನಿದ್ದೆ ಬಂತು. ನಿದ್ದೆ ಬಂದಾಗ ಮತ್ತೆ ಎಲ್ಲ ಐದು ಗಂಟೆ ಹಂಗೆ ಅಲಾರಾಮ್ ಇಟ್ಕೊಂಬಿಟ್ಟಿದ್ದೆ ರಾತ್ರಿನೇ, ಐದೂವರೆ ಹಂಗೆ ಇಟ್ಕೊಳ್ಳೋಣ ಅಂತೇಳಿ ಇಟ್ಕೊಂಡಿದ್ದೆ, ಮಲಗ್ತೀನಿ ಅಂತೇಳಿ. ಅಲಾರಾಮ್ ಕೂಡ ಆಯಿತು, ತಕ್ಷಣ ಎಚ್ಚರಿಕೆ ಆಯಿತು. ಹೊರಗಡೆ ಬಂದು ಸ್ವಲ್ಪ ಹಂಗೆ ಓಡಾಡಿ ಒಂದು ಕ್ಲಿಪ್ ತೊಗೊಂಡೆ. ನೋಡಿ, ನಮ್ಮ ಮನೇಲಿ ಬಿಟ್ಟಿರೋ ದಾಸವಾಳಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬೆಳಗ್ಗೆನೇ ಮೊಗ್ಗಾಗಿತ್ತು. ಸೂರ್ಯ ಉದಯ ಆಗೋ ಟೈಮಿಗೆ ಅರಳುತ್ತೆ, ಆವಾಗ ಇನ್ನೂ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇವಾಗ ಹೊರಗಡೆ ಎಲ್ಲ ಫಸ್ಟು ಕ್ಲೀನ್ ಮಾಡಿಬಿಡೋಣ, ಹಬ್ಬ ಅಲ್ವಾ, ಒಂದೊಳ್ಳೆ ರಂಗೋಲಿ ಬಿಡಬೇಕು ಅಂತೇಳಿ ಕ್ಲೀನಾಗಿ ಎಲ್ಲದನ್ನು ಗುಡಿಸ್ಕೊಂಡು ಒರೆಸ್ಕೊಂಡೆ. ಹಿಂದಿನ ದಿವಸನೇ ನಾನು ನೀಟಾಗಿ ಮೇಲೆಲ್ಲ ಧೂಳು ತೆಕ್ಕೊಂಡೆ, ಮನೆ ಮುಂದೆ ಇದ್ದಿದ್ದ ಧೂಳೆಲ್ಲ ತೆಕ್ಕೊಂಡೆ. ತನು ಕಿಟಕಿ ಡೋರ್ಗಳು ಎಲ್ಲದನ್ನು ಅವಳು ಒರೆಸ್ಕೊಟ್ಲು. ನನ್ನ ಮೇಲೆಲ್ಲ ಹತ್ತಿ ಎಲ್ಲ ನೀಟಾಗಿ ತೋರಣ ಹತ್ರ ಎಲ್ಲ ಬಾಗಿಲೆಲ್ಲ ಒರೆಸಿ ಎಲ್ಲ ಮಾಡಿದೆ. ಆಮೇಲೆ ಈಗ ಫಸ್ಟು ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ಸಮ್ಮರ್ ಆಗಿರೋದ್ರಿಂದ ವಿಪರೀತ ಬಿಸಿಲು, ಪಾಪ ಗಿಡಗಳೆಲ್ಲ ಬಾಡ್ಕೊಂಡೋಗಿದೆ. ಇನ್ನು ತುಳಸಿ ಗಿಡ ಹೋಗಿ ತುಂಬ ದಿವಸ ಆಯಿತು. ನೆಲ್ಲಿಕಾಯಿ ಗಿಡನೂ ಊರಿಗೆ ಹೋದಾಗ ಹೋಗಿತ್ತು, ಮತ್ತೆ ಚಿಗುರ್ಕೋತು. ತುಳಸಿ ಗಿಡ ತಂದು ಹಾಕಬೇಕು ಅಂದ್ಕೋತಾ ಇದ್ದೀನಿ, ನನಗೆಲ್ಲೂ ಹೋಗೋಕ್ಕಾಗ್ತಾಯಿಲ್ಲ. ಹಂಗಾಗಿ ನಾನು ತುಳಸಿ ಗಿಡ ಇನ್ನೂ ಹಾಕಿಲ್ಲ. ಯಾಕೋ ತುಳಸಿ ಗಿಡ ಬರ್ತಾನೆ ಇಲ್ಲ ಫ್ರೆಂಡ್ಸ್, ನನಗೆ ತುಂಬ ಬೇಜಾರು. ಎಷ್ಟು ಸತಿ ಗಿಡ ತಂದು ಹಾಕಿದ್ರು ಕೂಡ ಗಿಡ ಇಲ್ಲಿ ಬರ್ತಾಯಿಲ್ಲ ತುಳಸಿ ಗಿಡ. ಹಾಗೆ ಸೇವಂತಿಗೆ ಹೂ ಕೂಡ ಬಿಟ್ಟಿದೆ ನೋಡಿ, ಗಾಳಿ ಬರ್ತಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಚೆನ್ನಾಗಿ ಸೇವಂತಿಗೆ ಬಿಡ್ತು ಫ್ರೆಂಡ್ಸ್, ನಿಜವಾಗ್ಲೂ ಇದೊಂದು ಪಾಟಲ್ಲಿ ಅದೆಷ್ಟು ಹೂ ಬಿಡ್ತು ಗೊತ್ತಾ. ಹಾಗೆ ನೋಡಿ ಕೆಂಪು ದಾಸವಾಳ ಕೂಡ ಚೆನ್ನಾಗಿ ಈಗ ಅರಳ್ತಾ ಇದೆ. ಹಾಗೆ ರಂಗೋಲಿ ಬಿಟ್ಟಿದ್ದು ವಿಡಿಯೋ ನಾನು ಮಾಡ್ಕೊಳ್ಳಿಲ್ಲ, ಆರಾಮಾಗಿ ಕೂತ್ಕೊಂಡು ಸಿಂಪಲಾಗಿ ರಂಗೋಲಿ ಬಿಟ್ಟು ಕಲರ್ನೂ ಹಾಕಿದೆ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇಷ್ಟು ಕೆಲಸ ಮಾಡ್ಕೊಳ್ಳೋ ಹೊತ್ತಿಗೆ ಗಂಟೆ ಸುಮಾರು ಏಳು ಗಂಟೆ ಹತ್ತತ್ರನೇ ಆಗೋಯ್ತು, ಆರು ಮುಕ್ಕಾಲು ಏಳು ಗಂಟೆ ಹತ್ತತ್ರ ಆಗೋಯ್ತು. ಇನ್ನು ಒಳಗಡೆ ಎಲ್ಲ ನಾನು ರಾತ್ರಿಯೇ ಊಟ ಮಾಡಿದ ಮೇಲೆ ಪಾತ್ರೆಗಳನ್ನು ಸ್ವಲ್ಪ ಎಲ್ಲ ತೊಳೆದಿಟ್ಕೊಂಡು ಎಲ್ಲ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಗುಡಿಸ್ಕೊಳ್ಳೋದು, ಒರೆಸ್ಕೊಳ್ಳೋದು, ಕೆಲಸ ಮಾಡ್ಕೊಳ್ಳೋದು ಅಷ್ಟು ಮಾತ್ರ ಇದೆ. ನೋಡಿ ರಂಗೋಲಿ ನೀಟಾಗಿ ಹಿಂಗೆ ತೋರಿಸ್ತಾ ಇದ್ದೀನಿ. ಏನು ಮನಸ್ಸಿಗೆ ಬಂತು ಆ ಥರದ್ದೊಂದು ರಂಗೋಲಿ ಹಾಕಿದೆ. ಕಲರ್ ಮನೆಯಲ್ಲೇ ಇತ್ತು, ಅದೇ ಕಲರ್ಗಳನ್ನ ಹಾಕಿದೆ. ಗಂಟೆ ಹನ್ನೊಂದು ಹನ್ನೊಂದುವರೆ ಆಗೋಯ್ತು. ಅಷ್ಟೊತ್ತಿಗೆಲ್ಲ ಪೂಜೆ ಎಲ್ಲ ಆಯಿತು. ತೋರಣ ಎಲ್ಲ ಕಟ್ಟಿ ಎಲ್ಲ ಮಾಡಿದ್ದೆ. ತನು ಎಲ್ಲ ಪೂಜೆ ಮಾಡ್ತಾಯಿದ್ದಾಳೆ. ನಂದು ಪೂಜೆ ಆಯಿತು, ನನ್ನ ಹಸ್ಬೆಂಡ್ದು ಆಯಿತು. ತನುಗೆ ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ಎಣ್ಣೆನ ಹಚ್ಬಿಟ್ಟು ಅವರಿಬ್ರು ಸ್ನಾನ ಎಲ್ಲ ಮುಗಿಸಿದ್ರು. ನಾನೇನು ಎಣ್ಣೆ ಸ್ನಾನ ಏನೂ ಮಾಡಲಿಲ್ಲ, ಹಾಗೇನೆ ಸ್ನಾನ ಮಾಡಿಕೊಂಡೆ. ಪೂಜೆ ಸಾಮಾನೆಲ್ಲ ನಾನು ಹಿಂದಿನ ದಿನವೇ ತೊಳಿಬೇಕಾಗಿತ್ತು, ಹಿಂದಿನ ದಿನ ನಾನು ತೊಳಿಲಿಲ್ಲ, ನನ್ನ ಕೈಲಿ ಆಗಲೇ ಇಲ್ಲ. ಯಾಕಂದರೆ ಇನ್ನೊಂದು ಏನಂದರೆ ನೀರು ಬರ್ತಾ ಇರಲಿಲ್ಲ ಅವಾಗ, ಹಾಗಾಗಿ ಪೂಜೆ ಸಾಮಾನೇನು ತೊಳೆದಿಲ್ಲ. ಬೆಳಗ್ಗೆ ನಾನು ಸ್ನಾನ ಮುಗಿಸಿ ಪೂಜೆ ಸಾಮಾನೆಲ್ಲ ತೊಳೆದು ಆಮೇಲೆ ಪೂಜೆ ಎಲ್ಲ ಮಾಡೋ ಹೊತ್ತಿಗೆ ಹನ್ನೊಂದು ಕಾಲು ಹನ್ನೊಂದುವರೆ ಮೇಲೆ ಆಗೋಯ್ತು. ನಾನು ಕುರ್ತಿ, ನನ್ನ ಕುರ್ತಿ ಇದೇನೆ, ಸಿಂಪಲ್ ಕಾಟನ್ ಕುರ್ತಿ. ಹಾಗೆ ತನುದು ಆ ಕುರ್ತಿ ತನು ತೋರಿಸ್ತೀನಿ. ತನು ತುಂಬ ಇಷ್ಟ ಕುರ್ತಿ ಹಾಕ್ಕೋಬೇಕು ಅಂತೇಳಿ, ಹಂಗಾಗಿ ಅವಳಿಗೋಸ್ಕರ ಅಂತಲೇ ಕುರ್ತಿ ತೊಗೊಂಡೆ. ನಾನು ಆನ್ಲೈನಲ್ಲಿ ಅವಳಿಗೆ ಗೌನ್ ಥರ ಆರ್ಡ್ರ್ ಮಾಡಿದ್ದೆ ಅಂದ್ನಲ್ವ ಫ್ರೆಂಡ್ಸ್, ಅದು ಕೂಡ ಬಂದಿದ್ದು ಎರಡು ದಿನ ಲೇಟ್, ಒಂದು ದಿನ ಲೇಟಾಗಿ ಬಂತು. ಸಾಕು ಸಿಂಪಲ್ಲಾಗಿದೆ ಡ್ರೆಸ್ ಸಾಕು ಅಂತೇಳಿ ಅದನ್ನೇ ಹಾಕಿದ್ದೀನಿ ಅವಳಿಗೆ. ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅನ್ನಿಸ್ತು ನನಗೇನು. ಹಾಗೆ ಇವಾಗ ಇನ್ನು ಹಬ್ಬ ಅಂದಮೇಲೆ ಏನಾದರೂ ಅಡುಗೆ ಮಾಡಬೇಕಲ್ವ, ಹಂಗಾಗಿ ಒಬ್ಬಟ್ಟು ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬಂದಿತ್ತು. ಒಬ್ಬಟ್ಟು ಹೂರ್ಣ ಎಲ್ಲ ಕಲಸಿಟ್ಟು ಬೇಳೆ ಎಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡಿ ಎಲ್ಲ ಆಗಿತ್ತು. ಇನ್ನು ಒಬ್ಬಟ್ಟೊಂದು ತಟ್ಬಿಟ್ಟು ಮಾಡೋದು. ಅಡುಗೆ ಕೆಲಸ ಆಲ್ಮೋಸ್ಟ್ ಎಲ್ಲ ನನ್ನ ಹಸ್ಬೆಂಡ್ ಮಾಡಿದರು, ಒಬ್ಬಟ್ಟು ಮಾತ್ರ ನಾನು ಮಾಡಿದ್ದು. ತನುದು ಕುರ್ತಾ ತೋರಿಸ್ತಾ ಇದ್ದೀನಿ ನೋಡಿ. ನನ್ನ ಹಸ್ಬೆಂಡ್ಗೂ ಹೊಸದು ಟೀ ಶರ್ಟು, ಬರ್ಮೋಡ, ಇನ್ನು ಉಳ್ದಿದ್ದು ಅದು ಇದು ಅಂತೆಲ್ಲ ಅವರು ಕೂಡ ತೊಗೊಂಡ್ರು.
ನಾನೇ ಫೋರ್ಸ್ ಮಾಡಿ ನಾನೇ ತೊಗೊಂಡಿದ್ದೆ, ಅವ್ರು ಏನೂ ಬೇಡ ಬೇಡ ಅಂದರು. ಊರಲ್ಲಿ ಪ್ಯಾಂಟ್ ಶರ್ಟೆಲ್ಲ ಹೊಲೆ ಹೊಲೆಯೋದಕ್ಕೆ ಹಾಕಿ ಬಂದಿದ್ದೆ, ಅದನ್ನು ಊರಿಗೆ ಹೋಗಲಿಲ್ಲ, ಬಿಡ್ಸೋಣ ಅಂದರೆ ಊರಿಗೆ ಹೋಗಲಿಲ್ಲ, ಊರಲ್ಲೇ ಹೊಲ್ಸೋದವರು. ಹಂಗಾಗಿ ಅವರು ಕೂಡ ನೀಟಾಗಿ ಪೂಜೆ ಎಲ್ಲ ಮಾಡಿ ಎಲ್ಲ ನಮಸ್ಕಾರ ಮಾಡಿಕೊಂಡ್ರು. ನಾನು ಆಮೇಲೆ ಒಬ್ಬಟ್ಟೆಲ್ಲ ಮಾಡೋಣ ಅಂತೇಳಿ ಎಲ್ಲದನ್ನು ಈಗ ಅಡುಗೆ ಕೆಲಸ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಳುಗೊಜ್ಜು, ಸಾಂಬಾರು ಮತ್ತು ರೈಸು, ಕೋಸಂಬರಿ, ಒಬ್ಬಟ್ಟು ಅಷ್ಟೇ ಮಾಡಿದ್ದು, ಬೇರೆ ಇನ್ನೇನು ಮಾಡಲಿಲ್ಲ. ಒಬ್ಬಟ್ಟು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಕಲಸಿದ್ದೆ ನಾನು, ಯಾಕಂದರೆ ಜಾಸ್ತಿ ಮಾಡಿದ್ರೆ ನಮ್ಮ ಮನೇಲಿ ಒಬ್ಬಟ್ಟು ಬೇಡ ನಾನು ತಿನ್ನಲ್ಲ ನಾನು ತಿನ್ನಲ್ಲ ಅಂತಾರೆ. ಹಂಗಾಗಿ ನಾನು ಸ್ವಲ್ಪನೇ ಮಾಡಿದೆ ಒಬ್ಬಟ್ಟನ್ನ. ಅದು ಒಂದು ಇಪ್ಪತ್ತು ಇಪ್ಪತ್ತೈದಷ್ಟು ಆಯಿತು ಒಬ್ಬಟ್ಟು. ಎಲ್ಲ ಖಾಲಿ ಆಗೋಯ್ತು. ತುಂಬ ಇಷ್ಟಪಟ್ಟು ತಿಂದರು. ನನ್ನ ಹಸ್ಬೆಂಡ್ ಯಾವಾಗಲೂ ನಂಗೆ ಬೇಡ ಒಬ್ಬಟ್ಟು, ಒಂದು ಸಾಕು ಒಂದು ಸಾಕು ಅನ್ನೋರು. ಎರಡು ಟೈಮ್ ಮೂರು ಟೈಮು ಕೂಡ ಒಬ್ಬಟ್ಟನ್ನು ಇಷ್ಟಪಟ್ಟು ತಿಂದರು. ಈ ಸಲ ಖುಷಿ ಆಯಿತು. ಮಾಡಿದ್ರೆ ಅಡುಗೆನ ಇಷ್ಟಪಟ್ಟು ತಿಂದರೆ ಮಾಡಿದ್ದು ಕೂಡ ಖುಷಿಯಾಗುತ್ತೆ ಅಲ್ವಾ. ನನಗಂತೂ ಈ ಸತಿ ತುಂಬಾ ಖುಷಿ ಆಯಿತು. ಅವರು ನನ್ನ ಮಗಳೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂದಳು ಒಬ್ಬಟ್ಟು, ನನ್ನ ಹಸ್ಬೆಂಡು ಅಷ್ಟೇ ತುಂಬ ಇಷ್ಟಪಟ್ಟು ತಿಂದರು. ನೆಕ್ಸ್ಟ್ ಡೇಗೆ ಒಬ್ಬಟ್ಟು ಇರಲಿಲ್ಲ, ಅಂದರೆ ನೆಕ್ಸ್ಟ್ ಡೇ ಸ್ವಲ್ಪ ತಿಂದರು, ಹಂಗಾಗಿ ಒಬ್ಬಟ್ಟು ಖಾಲಿಯಾಗೋಯ್ತು. ನಾ ಬೇರೆ ಟೈಮಲ್ಲಿ ನಾನು ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡಿದಾಗ ಒಬ್ಬಟ್ಟು ಒಂದು ನಾಲ್ಕು ದಿನ ಐದು ದಿನ ಆದರೂ ಖಾಲಿ ಆಗ್ತಾ ಇರಲಿಲ್ಲ, ಆ ರೀತಿ ಆಗೋದು. ನೀಟಾಗಿ ಇದು ಹಿಟ್ಟು ಕೂಡ ಚೆನ್ನಾಗಿ ಆಗಿತ್ತು. ನಾನೇನು ಡೀಟೇಲಾಗಿ ವಿಡಿಯೋಸ್ ಅದು ಯಾವುದು ಮಾಡಿಲ್ಲ, ನನಗೆ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಎಷ್ಟು ತೆಳುವಾಗಿ ಬೇಕಾದರೂ ತಟ್ಕೋಬೋದಿತ್ತು, ಅಷ್ಟು ಚೆನ್ನಾಗಿ ಇದು ಕಣಕ ಚೆನ್ನಾಗಿ ಇದಾಗಿತ್ತು, ಅರಳಿತ್ತು. ನೋಡಿ ತೆಳ್ಳಗೆ ತೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಯಿತು ಹಬ್ಬ ಅಂತೂ, ಖುಷಿ ಆಯಿತು ನಿಜ ಹೇಳ್ಬೇಕಂದ್ರೆ. ಬಟ್ ಹಬ್ಬ ಆಗಿ ಇಷ್ಟು ದಿನ ಆದರೂ ಏನಕ್ಕೆ ವಿಡಿಯೋ ಹಾಕಲಿಲ್ಲ ಅಂದರೆ ಥ್ರೋಟು ಕಂಪ್ಲೀಟಾಗಿ ಹೋಗಿತ್ತು, ಗಂಟ್ಲು ನೋವು, ವಿಪರೀತ ಕೆಮ್ಮು, ಹಂಗಾಗಿ ನನಗೆ ಮಾಡೋಕ್ಕಾಗಿರಲಿಲ್ಲ ವಿಡಿಯೋನ. ಸೊ ವಿಡಿಯೋ ಮಾಡಿದ್ರೂ ಡಬ್ ಮಾಡೋಕ್ಕಾಗಿರಲಿಲ್ಲ. ಒಬ್ಬಟ್ಟು ಕೂಡ ತುಂಬಾ ಚೆನ್ನಾಗಿ ಬಂತು. ಕಾಳುಗೊಜ್ಜೆಲ್ಲ ನನ್ನ ಹಸ್ಬೆಂಡೇ ಅವರೇ ತರಕಾರಿ ಎಲ್ಲ ಹೆಚ್ಚಿಕೊಟ್ಟು ಸಣ್ಣದಾಗಿ ಅವರೇ ಒಗ್ಗರಣೆ ಹಾಕಿ ಅವರೆಲ್ಲ ಮಾಡಿದ್ರು. ಒಬ್ಬಟ್ಟು ಒಂದೇ ನಾನು ಈ ಸಲ ಹಬ್ಬದಲ್ಲಿ ಮಾಡಿರೋದು. ಇಷ್ಟು ವರ್ಷದಲ್ಲಿ ನಾನೇನೆ ಅಂದರೆ ಜಾಸ್ತಿ ಏನೂ ಕೆಲಸ ಮಾಡದೇ ಇದ್ದಿದ್ದು ಇದೇ ಫಸ್ಟ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ನನ್ನ ಹಸ್ಬೆಂಡು ತನುನೇ ಮಾಡಿದ್ದು. ನನ್ನ ತನುನೇ ನೆಲ ಎಲ್ಲ ಒರೆಸಿ ಗುಡಿಸಿ ಅದೆಲ್ಲ ಅವಳೇ ಮಾಡಿದ್ಲು. ಜಸ್ಟ್ ದೇವ್ರ ಪೂಜೆ ಸಾಮಾನು ತೊಳ್ಕೊಂಡು ಪೂಜೆ ಮಾಡಿದ್ದು, ಒಬ್ಬಟ್ಟು ಮಾಡಿದ್ದು ನಾನು. ಇಷ್ಟೇ ಕೆಲಸ ನಾನು ಈ ಸತಿ ಹಬ್ಬದಲ್ಲಿ ಮಾಡಿದ್ದು ಫಸ್ಟ್ ಟೈಮು. ಫ್ರೆಂಡ್ಸ್, ಇಷ್ಟು ಮಾಡಿದ್ದಕ್ಕೆ ನನಗೆ ಸಾಯಂಕಾಲ ಹೊತ್ತಿಗೆ ಫುಲ್ಲು ಕಾಲು ನೋವು ಫ್ರೆಂಡ್ಸ್. ನಿಜವಾಗ್ಲೂ ಕುತ್ಕೊಂಡ್ರೆ ಎದ್ದೇಳೋಕ್ಕಾಗ್ತಾಯಿಲ್ಲ, ಮಲ್ಕೊಳ್ಳೋಣ ಅನ್ನೋ ಥರ ಆಗ್ತಾಯಿದೆ, ಆ ರೀತಿ ಆಗೋಯ್ತು. ಇಷ್ಟು ಮಾಡಿನೇ ನನಗೆ ಆಯಿತು. ಅಂದರೆ ಹಿಂದಿನ ದಿನ ಚೂರು ಚೂರು ಕೆಲಸ ಎಲ್ಲ ಮಾಡಿದ್ದು, ಫೋರ್ ಕ್ಲಾಕಿಗೆ ಹೋಗಿ ಬಂದಿದ್ದು, ಅದು ಫೋರ್ ಕ್ಲಾಕಲ್ಲಿ ಜಾಸ್ತಿ ಓಡಾಡೇ ಇಲ್ಲ.
ಮೆಟ್ರೋಗೆ ಹೋಗಿದ್ದು ಅಷ್ಟೇ, ಬಂದಿದ್ದು ಅಷ್ಟಕ್ಕೇ ನನಗೆ ಹುಷಾರಿಲ್ದಂಗೆ ಆಗೋಗ್ಬಿಡ್ತು. ಫುಲ್ಲು ಕಾಲು ನೋವು, ಎತ್ತಿ ಕಾಲನ್ನ ಮುಂದೆ ಇಡೋಕ್ಕಾಗಲ್ಲ, ಆ ರೀತಿ ಆಗೋಯಿತು. ಒಂಥರ ಹಬ್ಬ ಒಂಥರ ತುಂಬ ಚೆನ್ನಾಗಾಯಿತು. ಖುಷಿಪಟ್ಟು ಮಾಡಿದರೂ ಕೂಡ ನನಗೆ ಈ ಕಾಲು ನೋವಿಂದ ನನಗೆ ಜಾಸ್ತಿ ಆಯಿತು. ಅಂದರೆ ಅದ್ರ ಹಿಂದಿನ ದಿನ ನೈಟೇ ನನಗೆ ಕಾಲು ನೋವು ಜಾಸ್ತಿಯಾಗಿ ನಿದ್ದೆ ಬಂದಿರಲಿಲ್ಲ. ಹಬ್ಬದ ದಿನ ಮಲ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಕೂರೋಕ್ಕೂ ಆಗ್ತಾಯಿಲ್ಲ, ಆ ರೀತಿ ಆಯಿತು. ಆಮೇಲೆ ಹಬ್ಬ ಎಲ್ಲ ಮಾಡಿ ಆದಮೇಲೆ ದೇವರಿಗೂ ಕೂಡ ಎಡೆ ಮಾಡಿ, ಆಮೇಲೆ ಇವಾಗ ಏನೆಲ್ಲ ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದೀವಿ. ಒಬ್ಬಟ್ಟು ಮತ್ತು ಕಾಳುಗೊಜ್ಜು. ಫ್ರೆಂಡ್ಸ್, ಕಾಳುಗೊಜ್ಜಿಗೆ ಬೀಟ್ರೋಟ್ ಕೂಡ ನನ್ನ ಹಸ್ಬೆಂಡು ಹಾಕಿದ್ರು. ತನುಗೆ ಬೀಟ್ರೋಟ್ ಫೇವ್ರೇಟು. ಬೀಟ್ರೋಟು, ಆಲೂಗಡ್ಡೆ, ಕಡಲೆಕಾಳು ಎಲ್ಲ ಹಾಕಿ ಮಾಡಿದರು, ತುಂಬ ಚೆನ್ನಾಗಾಗಿತ್ತು. ಆಮೇಲೆ ಕೋಸಂಬರಿ ಮಾಡಿದ್ದು. ಆಮೇಲೆ ಕೋಸಂಬರಿ ತನು ಮಾಡಿದ್ದು, ಕಾಳುಗೊಜ್ಜು ನನ್ನ ಹಸ್ಬೆಂಡ್ ಮಾಡಿದ್ದು, ಸಾಂಬಾರು ನನ್ನ ಹಸ್ಬೆಂಡೇ ಮಾಡಿದ್ದು. ಆಲೂಗಡ್ಡೆ, ಬದನೆಕಾಯಿ, ಬೇಳೆ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ರು. ಆಮೇಲೆ ಒಬ್ಬಟ್ಟು ಮಾತ್ರ ನಾನು ಮಾಡಿದ್ದು. ಆಮೇಲೆ ಬಜ್ಜಿ ಮಾಡೋಣ ಅಂತ ಅಂದರು ಅವರೇನೆ. ಕ್ಯಾಪ್ಸಿಕಮ್ ಬಜ್ಜಿ ಕೂಡ ನನ್ನ ಹಸ್ಬೆಂಡೇ ಮಾಡಿದ್ದು. ನಾನು ಒಬ್ಬಟ್ಟು ಒಂದೇ ಸಲ ಹಬ್ಬಕ್ಕೆ ಮಾಡಿರೋದು. ಇವಾಗ ಬಡಿಸ್ತಾ ಇದ್ದೀನಿ ನಾನು. ಹಬ್ಬ ಅಂದಮೇಲೆ ಚೆನ್ನಾಗಿ ಕೂತ್ಕೊಂಡು ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೆ ಚೆಂದ. ಅದರಲ್ಲೂ ನನಗೆ ಬಾಳೆ ಎಲೆ ಊಟ ಫೇವ್ರೇಟು. ಹಂಗಾಗಿ ಇವತ್ತು ಹಬ್ಬದಲ್ಲಿ ಬಾಳೆ ಎಲೆ ಊಟ ಮಾಡ್ತಾಯಿದ್ದೀವಿ. ಸಖತ್ ಚೆನ್ನಾಗಾಗಿತ್ತು, ಎಲ್ಲ ಅಡುಗೆನೂ ತುಂಬ ಚೆನ್ನಾಗಾಗಿತ್ತು. ಹಬ್ಬ ತುಂಬ ಚೆನ್ನಾಗೇ ಆಯಿತು ಅಂತ ಹೇಳ್ಬೋದು. ಸಿಂಪಲಾಗಿ ಮಾಡೋಣ, ಆಗ್ತಾಯಿಲ್ವಲ್ಲ ಅಂತ ಅಂದ್ಕೊಂಡ್ರು ತುಂಬ ಚೆನ್ನಾಗಾಯಿತು. ತನು ಹಸ್ಬೆಂಡ್ ಇಬ್ಬರು ಚೆನ್ನಾಗಿ ಅವ್ರು ಹೆಲ್ಪ್ ಮಾಡಿದ್ರಿಂದ ತುಂಬಾ ಬೇಗ ಬೇಗ ಎಲ್ಲದೂ ಆಯಿತು, ಖುಷಿ ಆಯಿತು. ನಿಮ್ಮ ಮನೆಗಳಲ್ಲೆಲ್ಲ ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿದ್ದೀರಾ ಅಂತಲೇ ಅಂದ್ಕೋತೀನಿ. ಹಾಗೆ ನೆಕ್ಸ್ಟ್ ಡೇ ನಾವು ಅಕ್ಕನ ಮನೆಗೆ ಹೋದ್ವಿ. ಅಕ್ಕನ ಮನೆಗೆ ನಮ್ಮ ಭಾವ ಫೋರ್ಸ್ ಮಾಡಿದರು, ಬನ್ನಿ ಬನ್ನಿ ಅಂತ. ನಮ್ಮ ಅಕ್ಕನೂ ಕೂಡ ತುಂಬ ಫೋರ್ಸ್ ಮಾಡಿದ್ಲು. ನಾನು ಮನಸ್ವಿ ಬರ್ತಡೇಗೆ ಹೋಗಿದ್ದು, ಅಲ್ಲಿಂದ ಮತ್ತೆ ಅಲ್ಲಿ ತನಕ ಹೋಗೋಕ್ಕೆ ಆಗಿರಲಿಲ್ಲ. ಸರಿ ಹೋಗಿ ಬಂದುಬಿಡೋಣ ಅಂತೇಳಿ ನೆಕ್ಸ್ಟ್ ಡೇ ನಾನು ಅಲ್ಲಿಗೆ ಹೋದೆ. ನನಗೆ ಕಾಲು ನೋವು ಇದ್ದಿದ್ದರಿಂದ ರೆಸ್ಟ್ ಮಾಡಿದಂಗೆ ಆಗುತ್ತೆ. ನಮ್ಮ ಅಕ್ಕನೂ ಬಾ, ಇಲ್ಲಿಂದನೇ ನೀನು ಫಿಸಿಯೋಥೆರಪಿ ಮಾಡಿಸುವಂತೆ, ಇಲ್ಲೇ ಓಡಾಡುವಂತೆ ಬಾ, ಇಲ್ಲೇ ಒಂದು ಹತ್ತು ದಿವಸ ಇರು ಬಾ ಅಂತ ಕರೆದ್ಲು. ಸರಿ ಇಷ್ಟೆಲ್ಲ ಕರಿತಾ ಇದ್ದಾರಲ್ಲ ಅಂತೇಳಿ ನೆಕ್ಸ್ಟ್ ಡೇನೇ ನಾವು ಅಲ್ಲಿ ಹೋದ್ವಿ. ನಮ್ಮ ಭಾವನೂ ಇಲ್ಲೇ ನಾವು ಮಟನ್ ಹಾಕಿದ್ದೀವಿ, ಅಲ್ಲೇನೂ ಮಾಡಬೇಡಿ, ಇಲ್ಲಿಗೆ ಬನ್ನಿ ಅಂದರು. ಸರಿ ಅಂತೇಳಿ ಅವ್ರ ಮನೆಗೆ ಹೋದ್ವಿ ನಾವು ನೆಕ್ಸ್ಟ್ ಡೇ. ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ತನು ಕೇಳಿದೆ, ತನುಗೂ ತುಂಬ ಚೆನ್ನಾಗಿದೆ ಅಂತ ಅಂದ್ಲು. ನನ್ನ ಹಸ್ಬೆಂಡ್ ಕೂಡ ತುಂಬ ಚೆನ್ನಾಗಿದೆ ಅಂದರು. ನಾನು ದೇವ್ರಿಗೆ ನೈವೇದ್ಯ ಇಟ್ಟಿದ್ನಲ್ಲ, ಅದನ್ನೇ ಎತ್ಕೊಂಡು ನಾನು ಕೂಡ ತಿಂತಾಯಿದ್ದೀನಿ. ಸಾಯಂಕಾಲ ತನು ದೀಪ ಎಲ್ಲ ಹಚ್ತಾ ಇದ್ದಾಳೆ. ಅವಳಿಗೂ ನೀಟಾಗಿ ತಲೆಲ್ಲ ಬಾಚಿ ಹೂವೆಲ್ಲ ಮುಡಿಸಿ
ಇದು ಮಾ ಪೂಜೆ ಮಾಡಿಸ್ತಾ ಇದ್ದೀನಿ. ಮಕ್ಕಳು ಎಷ್ಟು ಬೇಗ ಬೆಳೆದ್ಬಿಡ್ತಾರಲ್ವ ಫ್ರೆಂಡ್ಸ್. ನಮ್ಮ ತನು ನಾನು ವ್ಲಾಗ್ ಶುರು ಮಾಡಿದಾಗ ನಾನು ಹಳೆ ವಿಡಿಯೋ ನೋಡೋದು ನಿಮ್ಗೆ ಗೊತ್ತಾಗುತ್ತೆ, ಪುಟಾಣಿ ಪಾಪು ಇದ್ಲು, ಇವಾಗ ನೈನ್ತ್ ಸ್ಟ್ಯಾಂಡರ್ಡ್ ಆಗೋದ್ಲು. ಎಷ್ಟು ಬೇಗ ಮಕ್ಕಳು ಬೆಳೀತಾರೆ. ನನಗೆ ಹಂಗೆ ಅನಿಸ್ತೈತೆ. ಇವಾಗ ಕುರ್ತಾ ಹಾಕೊಳ್ಳೋ ಲೆವೆಲಿಗೆ ಬೆಳೆದಿದ್ದಾಳೆ. ಒಂಥರ ಖುಷಿ ಆಗುತ್ತೆ, ಅದ್ರ ಜೊತೆಗೆ ಭಯ ಆತಂಕ ಕೂಡ ಆಗುತ್ತಲ್ವ. ಸೊ ನೋಡಿ, ಸಾಯಂಕಾಲ ನಾನು ಕೂಡ ರೆಡಿ ಆದೆ. ರೆಡಿಯಾಗಿ ಹಂಗೇನೆ ಒಂದು ಕ್ಲಿಪ್ ಕೂಡ ತೊಗೊಂಡೆ. ತನು ಏನೋ ಮಾ ಕಂಪ್ಯೂಟ್ರಲ್ಲಿ ಮಾಡ್ತೀನಿ ಅಂತೇಳಿ ಹೋಗಿ ಅವಳು ಕೂಡ ಕುತ್ಕೊಂಡು ಏನೋ ಮಾಡ್ತಾಯಿದ್ಲು. ಹಂಗೆ ಒಂದು ಫೋಟೋ ತೆಗಿತೀನಿ ಬಾ ಚಿನ್ನಿ ಅನ್ನೋ ಹೊತ್ತಿಗೆ ಅಲ್ಲೇ ಕುತ್ಕೊಂಡಿದ್ಲು. ಒಂದು ಕ್ಲಿಪ್ ತೊಗೊಂಡೆ ಅಷ್ಟೇ. ಹಬ್ಬದಲ್ಲಿ ರೆಡಿ ಆದಾಗ ಬಾ ಫೋಟೋ ತೆಗಿತೀನಿ ಅಂದ್ರೂ ನಮ್ಮ ತನುಗೆ ಸ್ವಲ್ಪ ಫೋಟೋ ತೆಗೆಸ್ಕೋಬೇಕಂದ್ರೆ ಒಂದು ಸ್ವಲ್ಪ ನಾಚಿಕೆ ಸ್ವಭಾವ, ಸರಿಯಾಗಿ ಫೋರ್ಸ್ ಕೊಡಲ್ಲ. ನಾನು ಫೋರ್ಸ್ ಮಾಡಿ ತೆಗಿತೀನಿ ಬಾ ಬಾ ಅಂತ ಅವಳಿಗೆ ಕರಿಬೇಕು, ಆ ಥರ ಅವಳು. ಓಕೆ, ಈ ಪುಟಾಣಿ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.